ಆರ್ಥಿಕವಾಗಿ ಬೆಳೆಯಲು ಬಳಸಿ ಎಸ್ಆರ್ಪಿ. ಬದಾಮಿ ತಾಲೂಕಿನ ಜಾಲಹಾಳ ಗ್ರಾಮದಲ್ಲಿ ಸಹಕಾರಿ ಸಂಘಗಳಲ್ಲಿ ಪಡೆಯುವ ಸಾಲವನ್ನು ಆರ್ಥಿಕವಾಗಿ ಬೆಳೆಯಲು ಸರಿಯಾದ ಸಮಯದಲ್ಲಿ ಸಾಲವನ್ನು ಎದುರಿಸಬೇಕು ಅಂತ ಮಾಜಿ ವಿಧಾನ ಪರಿಷತ್ ಸಭಾಪತಿಗಳಾದ ಎಸ್ಆರ್ ಪಾಟೀಲ್ ಅವರು ಹೇಳಿದರು. ಬದಾಮಿ ತಾಲೂಕಿನ ಜಾಲಹಾಳ ಗ್ರಾಮದಲ್ಲಿ ನಡೆದ ಚಿರಾಗ ಪತ್ತಿನ ಸಹಕಾರಿ ಸಂಘದ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಮೂರನೇ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶಿರಹಟ್ಟಿಯ ಫಕೀರೇಶ ಮಠದ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿಗಳು ನೂತನ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು. ಕಡಿಮೆ ಅವಧಿಯಲ್ಲಿ ಉತ್ತಮ ಸಾಧನೆಯನ್ನ ಚಿರಾಗ್ ಬ್ಯಾಂಕ್ ಮಾಡಿದೆ ಅಂತ ಹೇಳಿದರು. ಹಣವನ್ನು ಹೇಗೆ ಕಳಿಸಬೇಕು ಹಾಗೂ ಹೇಗೆ ಅದನ್ನು ಉಳಿಸಬೇಕು ಎನ್ನುವುದರ ಬಗ್ಗೆ ತಿಳಿಸಿದರು. ಸಹಕಾರಿ ಸಂಘಗಳಲ್ಲಿ ಸಾಲ ತ್ವರಿತವಾಗಿ ಸಿಗುತ್ತೆ, ಆದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ತ್ವರಿತವಾಗಿ ಸಾಲ ದೊರೆಯೋದಿಲ್ಲ. ಆದ್ದರಿಂದ ಗ್ರಾಹಕರು ಉತ್ತಮ ಕಾರ್ಯಗಳಿಗೆ ಸಾಲವನ್ನು ಪಡೆಯಿರಿ ಅಂತ ಹೇಳಿದರು. ವಿವಿಧ ವೃತ್ತಿಗಳಲ್ಲಿ ನಿವೃತ್ತಿ ಹೊಂದಿದವರಿಗೆ, ಎಸ್ಎಸ್ಎಲ್ಸಿಯಲ್ಲಿ ಅಧಿಕ ಅಂಕ ಪಡೆದವರಿಗೆ ಸನ್ಮಾನವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಮತಿ ವಿಜಯಲಕ್ಷ್ಮಿ ಎಲ್ಲ ಕುರ್ತಕೋಟಿ, ಉಪಾಧ್ಯಕ್ಷರಾದ ಎಂಎಂ ಮೇಟಿ ಹಾಗೂ ಬ್ಯಾಂಕಿನ ಶಾಖೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಭಾಗವಹಿಸಿದರು. ಬ್ಯಾಂಕಿನ ನಿರ್ದೇಶಕರಾದ ಅಂದಯ್ಯ ಫಳಾರಿ, ಡಿಎ ಮಾಗಿ, ಆರ್ಎಂ ಮುಜಾವರ್, ಶಾರದಾ ಘಾಟಿಗೆ, ಎನ್ಎಸ್ ಗಿರಿ ತಿಮ್ಮಣ್ಣವರ್ ಹಾಗೂ ಈಶ್ವರಯ್ಯ ಫಳಾರಿ ಮತ್ತು ಇತರೆ ನಿರ್ದೇಶಕರು ಭಾಗವಹಿಸಿದರು. ಹಾಗೆ ಬ್ಯಾಂಕ್ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಎಸ್ಎಚ್ ಪಾಟೀಲ್ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿ ವಂದಿಸಿದರು. ವರದಿ ಎಸ್ಆರ್ ಬಾವಿಕಟ್ಟೆ, Rashtra Kranti News, ಬಾದಾಮಿ.
ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಜೊತೆಗೆ.